ಹರಿ ಓಂ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Aashik agri stars channel. ಎಲ್ಲ ಏನು ಮಾಡ್ತಿದ್ದೀರಾ? ಅದೇ ಅದೇ ಅದೇ.
ಅದೇ ಡೈಲಾಗ್ ಅದೇ ಫೇಸು ಹೇಳ್ತೀಯಾ? ಮಾಸ್ಟರ್ ಹೇಳ್ತಾರೆ.
ನನಗೂ ಬೇಜಾರು ಬಂದೋಗಿದೆ ಸರಿ ಅಮ್ಮ ನೋಡ್ತಾ. ಹರಿ ಓಂ, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Aashik agri stars channel. ಎಲ್ಲ ಹೇಗಿದ್ದೀರಾ? ಏನು ಮಾಡ್ತಿದ್ದೀರಾ ಎಲ್ಲ? ನಿಮಗೆ ನನ್ನ ಲೈವ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಗ್ತಾ ಇರಿ, ಬಿಂದಾಸ್ ಆಗಿರಿ.
ಬ್ಯಾಕ್ಗ್ರೌಂಡ್ ವಾಯ್ಸ್ ಯಾರ್ದು ಗೊತ್ತಾಯ್ತಾ?
ಕಟ್ ಮಾಡಿ. ಎರಡು ನಿಮಿಷ ಆಯ್ತು, ಕಟ್ ಮಾಡು. ಎರಡು ನಿಮಿಷ ಅಷ್ಟೇ ಹೇಳಿದ್ದು, ಅಷ್ಟೇ ತಾನೇ ಮಾಡೋದು. ಹಾಂ ಹಾಂ ಹಾಂ.
ಬರ್ತಾರೆ ಡೈಲಿ. ಹರಿ ಓಂ, ಹರಿ ಓಂ, ನಮಸ್ತೆ, ಹರಿ ಓಂ. ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel. ಇದು ಅಚ್ಚ ಕನ್ನಡದ ಚಾನೆಲ್. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. I am fine.
ಸುಮ್ಮನೆ ಕೆಟ್ಟ ಕೆಟ್ಟ. ಹರಿ ಓಂ. Aashik agri stars channel ಅಂದರೆ ಸೊ ಒಳ್ಳೆ ರೀತಿಯಾದಂಥ ಚಾನೆಲ್ಲು. ಯಾವುದೇ ಬ್ಯಾಡ್ ಕಾಮೆಂಟ್ಸ್ ಆ್ಯಂಡ್ ಬ್ಯಾಡ್ ಮೆಸೇಜ್ಗಳಿಗೆ ನನ್ನಲ್ಲಿ ಅಲೋ ಇಲ್ಲ. ಹರಿ ಓಂ, ನಮಸ್ತೆ. ಊಟ ಆಯಿತಾ ಎಲ್ಲರದು? ಸೊ ನಾ ಮೂರ್ನಾಲ್ಕು ದಿನ ಆಯಿತು ನಾನು ಲೈವ್ ಮಾಡಿರಲಿಲ್ಲ. ಸೊ ವೀಡಿಯೋಸ್ನ ಹಾಕಬೇಕು ಅಂದರೂ ಟೈಮ್ ಇರಲಿಲ್ಲ, ಸೊ ಹಾಕಿರಲಿಲ್ಲ. ಅದಕ್ಕೆ ಲೈವ್ ಮಾಡ್ತಿದ್ದೆ. ಲೈವ್ ಮಾಡೋಕ್ಕೂ ಸಹಿತ ಟೈಮ್ ಇರಲಿಲ್ಲ. ತುಂಬ ಬ್ಯುಸಿ ಇದ್ದ ಕಾರಣ ಲೈವ್ ಮಾಡ್ತಿರಲಿಲ್ಲ. ಥಂಡರ್ ಹರಿ ಓಂ, ನಮಸ್ತೆ. ಕಾಫಿ ಆಯಿತಾ ನಿಮ್ಮದು? ಟೀ ಆಯಿತಾ? ಹರಿ ಓಂ, ನಮಸ್ತೆ. ನಾನು ನಿಮ್ಮ ಆಶಿಕ್ ಮಿಸ್ಟರ್ ಚಾನೆಲ್. ಎಲ್ಲರದ್ದು ಕಾಫಿ ಆಯ್ತಾ? ಹರಿ ಓಂ. ತುಂಬ ಬೋರ್ ಅಂದರೆ ಬೋರ್ ಆಗಿತ್ತು, ತುಂಬ ಬೇಜಾರಾಗಿತ್ತು. ಅದಕ್ಕೆ ಒಂದು ಸಣ್ಣ ಲೈವ್ ಮಾಡೋಣ ಅಂತ, ಟೆನ್ ಮಿನಿಟ್ಸ್ ಲೈವ್ ಮಾಡೋಣ ಅಂತ ಮಾಡುತ್ತಿರೋದು. ಸೊ ನೀವು ಎಲ್ಲರಿಗೂ ಕಾಫಿ ಆಯಿತಾ? ಊಟ ಆಯಿತಾ? ಏನು ಮಾಡಿದ್ರಿ ಊಟಕ್ಕೆ? ಏನು ಸ್ಪೆಷಲ್ ಮಾಡಿದ್ರಿ?
ಹರಿ ಓಂ. ನಾನು ನಿಮ್ಮ Aashik agri stars channel. ತುಂಬ ದಿನ ಆಯಿತು ಅಂತ ಲೈವ್ ಮಾಡ್ತಿದ್ದೆ, ಬಟ್ ತುಂಬಾ ಬೇಜಾರಾಗಿದೆ, ತುಂಬ ಸುಸ್ತು ಆಗಿದೆ ನನಗೆ. ಬಟ್ ಆದರೂ ಯಾಕೆ ಲೈವ್ ಮಾಡೋಕ್ಕೆ ಬಂದೆ, ನಿಮ್ಮ ಜೊತೆಗೆ ಒಂಚೂರು ಮಾತಾಡೋಣ ಅಂತ. ಸೊ ನೀವೇ ಚಾಟ್ ಬಾಕ್ಸ್ ಆನ್ ಇದೆ, ಸೊ ನೀವು ಮೆಸೇಜ್ ಹಾಕ್ಬೋದು. ಕಾಫಿ ಆಯಿತಾ ನಿಮ್ಮದು? ಸೊ ನಾನೊಂದು ವೋಟಿಂಗ್ ಪೋಲ್ ಸಹಿತ ಇಟ್ಟಿದ್ದೆ, ದುಃಖ ಇದರಲ್ಲಿ ಇರುವ ವಿಸರ್ಗ ಯಾವುದು ಅಂತ. ಅಂ ಅಹ ಈಸಿ ಇದೆ, ಹೇಳ್ಬೋದು.
ಹರಿ ಓಂ ನಮಸ್ತೆ. ಓಂ ನಮಸ್ತೆ.
ಯಾರೇ ಹೊಸಬರು ಲೈವಿಗೆ ಜಾಯ್ನ್ ಆಗಿದ್ರು ಲೈಕ್ ಕೊಡಿ ಆಯಿತಾ. ನೀವು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆದರೆ ಚಾನಲಲ್ಲಿ ತುಂಬ ಮಲೆನಾಡಿನ ಕೆಲಸಗಳು, ಅಡುಗೆ ಬಗ್ಗೆ, ಔಷಧಿ ಸಸ್ಯದ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಸೊ ನೋಡಿ ಆಯಿತಾ. ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನೋಡೋಕ್ಕೆ ಈಸಿ ಆಗುತ್ತೆ, ನೋಟಿಫಿಕೇಷನ್ ಬರೋದಕ್ಕೋಸ್ಕರ ಗೊತ್ತಾಗುತ್ತೆ. ಸೊ ವೋಟಿಂಗ್ ಪೋಲ್ ಇಟ್ಟಿದ್ದೀನಿ, ದುಃಖ ಇದರಲ್ಲಿ ಇರುವ ವಿಸರ್ಗ ಯಾವುದು ಅಂತ. ವೋಟ್ ಮಾಡೋಕ್ಕೆ ಅವಕಾಶ ಇದೆ, ವೋಟ್ ಮಾಡಿ ನೋಡೋಣ. ದುಃಖ ಇದರಲ್ಲಿರುವ ವಿಸರ್ಗ ಯಾವುದು ನಿಮ್ಮ ಪ್ರಕಾರ? ಆಹಾ, ರೈಟ್ ಆನ್ಸರ್. ಕನ್ನಡದ ಬಗ್ಗೆ ಗೊತ್ತಿರೋರು ಈಸಿಯಾಗಿ ಹೇಳ್ತಾರೆ ನೋಡೋಣ ಅಂತ. ಕೆಲ ಕನ್ನಡದವರಿಗೆ ಕನ್ನಡ ಗೊತ್ತಿರಲ್ಲ ಕೆಲವು ಟೈಮು, ನೋಡೋಣ. ನಿಜ ಅಲ್ವಾ? ಕನ್ನಡದವರಿಗೆ ಕನ್ನಡ ಗೊತ್ತಿರಲ್ಲ, ಇಂಗ್ಲೀಷ್ನವರಿಗೆ ಕನ್ನಡ ಕಲಿಬೇಕು ಅನ್ನೋ ಆಸೆ ಇರುತ್ತೆ. ನಮ್ಮ ಕನ್ನಡದವರಿಗೆ ಸೊಕ್ಕು ಜಾಸ್ತಿ. ಶ್ರೀಶಾಲಿ ಪೂಜಾರಿ, ಹರಿ ಓಂ, ನಮಸ್ತೆ. ಲೈಕ್ ಡನ್ ಅಕ್ಕನೇ, ಧನ್ಯವಾದಗಳು. ಹಾಗೆ ನೀವು ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಆಯಿತಾ. ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಮಲೆನಾಡು ನಮ್ಮದು, ಶಿವಮೊಗ್ಗ. ದುಃಖ ಇದರಲ್ಲಿ ಇರುವ ವಿಸರ್ಗ ಯಾವುದು? ನಾಗಪ್ಪ ಕುಂಬಾರ್, ಹರಿ ಓಂ.
ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ಟಾಪಿಕ್ ಬಂದುಬಿಟ್ಟು, ನಿಜವಾಗ್ಲೂ ನಾನು ತುಂಬ ಬ್ಯುಸಿ ಇದ್ದೆ, ತುಂಬ ಸುಸ್ತಾಗಿತ್ತು. ಸೊ ಆದರೂ ಸಹಿತ ಒಂದು ಸಣ್ಣದಾಗಿ ಲೈವ್ ಮಾಡೋಣ ಅಂತ ನಿಮ್ಮ ಜೊತೆ ಮಾತಾಡೋಕ್ಕೆ ಬಂದೆ. ಸೊ ನೀವೆಲ್ಲ ಹೇಗಿದ್ದೀರಾ? ಬಿಜಾಪುರ ಅಕ್ಕ ನಾನು. ಹೌದಾ? ಅದು ತುಂಬ ನಿಮ್ಮದು ಬಯಲುಸೀಮೆ ಅಂತಲೇ ಹೇಳ್ಬೋದು. ಸೊ ಬಿಜಾಪುರ ಅಲ್ವಾ? ಹರಿ ಓಂ, ನಮಸ್ತೆ. ಯಾರೇ ಹೊಸಬ್ರು ಲೈವಿಗೆ ಜಾಯ್ನ್ ಆಗಿದ್ರು ಲೈಕ್ ಕೊಡಿ ಆಯಿತಾ? ಹಾಗೆ ಚಾನಲಿಗೂ ನೀವು ಹೊಸಬ್ರಾಗಿದ್ದರೆ, ಸೊ ನಮ್ಮ ಮಲೆನಾಡಿನ ಸೊಬಗಿನ ವಿಡಿಯೋಗಳನ್ನು ಸಹಿತ ನಾನು ಹಾಕಿದ್ದೀನಿ, ನೋಡ್ಬೋದು ನೀವೆಲ್ಲ. ದುಃಖ ಇರುವ ವಿಸರ್ಗ ಯಾವುದು? ಕನ್ನಡ ಗೊತ್ತಿದ್ದವರಿಗೆ ಗೊತ್ತಿರುತ್ತೆ. ವಿಸರ್ಗ, ಅನುಸ್ವಾರ, ವಿಸರ್ಗ ಅಂತ ಹೇಳ್ತಾರೆ, ಗೊತ್ತಲ್ವಾ? ಸ್ವರಗಳು, ಅನುಸ್ವಾರ, ವಿಸರ್ಗ. ಸೊ ಅದರಲ್ಲಿ ಇಟ್ಟಿರುವಂತಹ ವಿಸರ್ಗಗಳು ಯಾವುದು? ಧನ್ಯವಾದಗಳು. ಲೈವಿಗೆ ಜಾಯಿನ್ ಆದವರಿಗೆಲ್ಲರಿಗೂ ಧನ್ಯವಾದಗಳು. ಕ್ಷಮಿಸಿ, ಇವತ್ತು ಸ್ವಲ್ಪ ಬ್ಯುಸಿ ಇದ್ದೀನಿ, ನಮ್ಮ ಮನೇಲಿ ಪಾರಾಯಣ ಇದೆ. ಸೊ ನೀವೆಲ್ಲರೂ ಬನ್ನಿ ಆಯಿತಾ? Hey everyone, happy Saturday. Hari Om, ನಮಸ್ತೆ. ಲೈವಿಗೆ ಜಾಯ್ನ್ ಆದವರಿಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಕನ್ನಡವನ್ನು ಉಳಿಸಿ ಬೆಳೆಸಿ ಆಯಿತಾ?
ಹರಿ ಓಂ.